ಸ್ನೇಹಿತರೆ ಎಲ್ಲರೂ ಕೂಡ ನಮಸ್ಕಾರಗಳು. ಇಂದಿನ ಕನ್ನಡ ವ್ಯಾಕರಣ ತರಗತಿಗೆ ನಿಮ್ಮೆಲ್ಲರೂ ಕೂಡ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ಸಾಂಗತ್ಯದ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ Subscribe ಮಾಡಿಲ್ಲ ಅಂದರೆ Subscribe ಮಾಡಿ. ಪರೀಕ್ಷಾತ್ಮಕ ದೃಷ್ಟಿಯಿಂದ ತುಂಬ ಅನುಕೂಲಯುಕ್ತ ಮತ್ತು ಪ್ರಯೋಜನ ಪ್ರಯೋಜನಕಾರಿಯಾಗಿರ್ತಕ್ಕಂಥ ವಿಡಿಯೋಗಳಿವು. ಹಾಗಾಗಿ ಇಂದಿನ ತರಗತಿಯಲ್ಲಿ ನಾವು ಸಾಂಗತ್ಯದ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಕಳೆದ ತರಗತಿನಲ್ಲಿ ನಾವು ಅಂಶಗಣದ ಬಗ್ಗೆ ಆಲ್ರೆಡಿ ತಿಳ್ಕೊಂಡಿದ್ದೀವಿ. ಅಂಶಗಣದ ಒಂದು ಭಾಗವಾಗಿರ್ತಕ್ಕಂಥದ್ದೇ ಈ ಸಾಂಗತ್ಯ. ಸಾಂಗತ್ಯ ಏನೆಲ್ಲ ಹೇಳುತ್ತೆ ಅನ್ನೋದನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ಸಾಂಗತ್ಯ ಅಂಶಗಣ ಪದ್ಯ ಜಾತಿಗೆ ಸೇರಿದ ಛಂದಸ್ಸು ಆಲ್ರೆಡಿ ಹೇಳಿದ್ವಿ. ಇದು ಅಂಶಗಣ ಬಂಧ. ಅಂಶಗಣ ಅಂತಂದರೆ ಬ್ರಹ್ಮಗಣ, ವಿಷ್ಣುಗಣ, ರುದ್ರಗಣ ಆಧಾರಿತವಾಗಿ ಗಣವಿನ್ಯಾಸವನ್ನು ಮಾಡ್ತಕ್ಕಂಥದ್ದೇ ಈ ಸಾಂಗತ್ಯ. ಇದು ಒಂದು ಅಂಶಗಣ ಪದ್ಯ ಜಾತಿಗೆ ಸೇರಿದೆ. ಇದು ಅಚ್ಚಗನ್ನಡದ ಮಟ್ಟು ಆಗಿದೆ. ಅಚ್ಚಗನ್ನಡದ ಮಟ್ಟು ಆಗಿದೆ. ಇದು ಸಹ ದೇಸಿ ಛಂದೋ ಪ್ರಕಾರದ ಜೊತೆಗೆ ಆಡುಗಬ್ಬ. ಏನು ಆಡುಗಬ್ಬ ಅಂದರೆ ಆಡಿನ ರೂಪದಲ್ಲಿ ಒಂದು ಘಟನೆಯನ್ನು ಅಥವಾ ಸಂಗತಿಯನ್ನು ಅಥವಾ ವಿಷಯವನ್ನು ನಿರೂಪಿಸುವುದೇ ಸಾಂಗತ್ಯ. ಅಂದರೆ ಆಡಿನ ರೂಪದಲ್ಲಿ ಒಂದು ಘಟನೆ, ಸಂಗತಿ ಅಥವಾ ವಿಷಯವನ್ನು, ಒಂದು ಕಥಾವಸ್ತುವನ್ನು ನಿರೂಪಿಸುವುದಕ್ಕೆ ನಾವು ಸಾಂಗತ್ಯ ಅಂತ ಹೇಳಿ ಕರಿತೀವಿ. ಈ ಸಾಂಗತ್ಯ ಅನ್ನೋದನ್ನು ಸಂಗತಿ ಅನ್ನೋ ಪದದಿಂದ ಬಂದಿದೆ ಅಂತಲೂ ಕೂಡ ಹೇಳ್ತಾರೆ. ಹಾಗಾಗಿ ಇದನ್ನು ನೆನ್ಪಿಟ್ಕೊಳ್ಳಿ. ಇದೊಂದು ಆಡುಗಬ್ಬ ಕೂಡ ಆಗಿದೆ. ಸಾಂಗತ್ಯವನ್ನು ಬಳಸಿ ಮೊದಲು ಕೃತಿ ರಚಿಸಿದವರು ಯಾರು ಅಂದರೆ ದೇವರಾಜ ಅಥವಾ ಅವನ ಆತನನ್ನು ದೇಪರಾಜ ಅಂತಲೂ ಕೂಡ ಕರೀತಾರೆ. ಇವರೇ ಮೊದಲಿಗೆ ಸಾಂಗತ್ಯವನ್ನು ಬಳಸಿ ಕೃತಿಯನ್ನು ರಚನೆ ಮಾಡಿದ್ದಂಥದ್ದು. ಮೊದಲ ಸಾಂಗತ್ಯ ಬಳಕೆಯಾಗಿರುವ ಕೃತಿ ಯಾವುದು ಅಂದರೆ ಸೊಬಗಿನ ಸೋನೆ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಇದು ದೇವರಾಜ ಸಾಮಾನ್ಯ ಶಕ ಸಾವಿರದ ನಾನ್ನೂರ ಹತ್ತರಲ್ಲಿ ರಚನೆ ಮಾಡಿರ್ತಕ್ಕಂಥ ಸೊಬಗಿನ ಸೋನೆ ಈ ಸಾಂಗತ್ಯವನ್ನು ಬಳಸಿಕೊಂಡು ರಚನೆ ಮಾಡಿರ್ತಕ್ಕಂಥ ಮೊಟ್ಟ ಮೊದಲ ಕೃತಿಯಾಗಿದೆ. ಇದನ್ನು ಸಾಕಷ್ಟು ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ. ಮೊಟ್ಟ ಮೊದಲ ಸಾಂಗತ್ಯ ಕೃತಿ ಯಾವುದು ಅಂತ ಕೇಳಿದ್ದಾರೆ, ಸೊಬಗಿನ ಸೋನೆ. ಅದನ್ನು ರಚನೆ ಮಾಡಿದವರು ಯಾರು ಅಂದರೆ ದೇವರಾಜ ಅಥವಾ ದೇಪರಾಜ ಅಥವಾ ದೇಪಿರಾಜ ಅಂತಲೂ ಕೂಡ ಕರೀತಾರೆ. ಹಾಗಾಗಿ ನೆನ್ಪಿಟ್ಕೊಳ್ಳಿ, ಮೊದಲ ಸಾಂಗತ್ಯ ಕೃತಿ ಸೊಬಗಿನ ಸೋನೆ, ದೇವರಾಜ ಬರೆದಿರ್ತಕ್ಕಂಥದ್ದು ಸಾವಿರದ ನಾನ್ನೂರ ಹತ್ತರಲ್ಲಿ. ಇದಿಷ್ಟು ವಿಚಾರ ನಿಮಗೆ ನೆನಪಿದೆ ಅನಿಸುತ್ತೆ. ಇದಿಷ್ಟು ಸಾಮಾನ್ಯವಾಗಿ ಸಾಂಗತ್ಯಕ್ಕೆ ಬೇಕಾಗಿರ್ತಕ್ಕಂಥ ಬೇಸಿಕ್ ಮಾಹಿತಿಯಾಗಿರುತ್ತೆ. ನೆಕ್ಸ್ಟು ಮುಂದೆ ಹೋಗೋಣ ಬನ್ನಿ. ಲಕ್ಷಣಗಳು ಏನೇನು ಹೇಳುತ್ತೆ ಸಾಂಗತ್ಯದ್ದು ಅನ್ನೋದು ಇಲ್ಲಿ ತುಂಬ ಪ್ರಮುಖವಾದಂಥ ವಿಚಾರ. ನೋಡಿ, ಇದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ ಮುಂದೆ. ಇದು ವಿಷ್ಣುಗಣ, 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 ಬ್ರಹ್ಮಗಣ ಒಳಗೊಂಡಿರ್ತದೆ. ಅದಕ್ಕೂ ಮುನ್ನ ನಾವು ಅಂಶಗಣದ ಪ್ರಕಾರಗಳನ್ನ ನೋಡೋಣ ಒಂದು ಸ್ವಲ್ಪ. ಯಾಕೆ ಅಂತಂದರೆ ಇಲ್ಲಿ ಅದನ್ನು ಗುರುತಿಸಬೇಕಾದ್ರೆ ನಮಗೆ ಅಂಶಗಣದ ಪ್ರಕಾರಗಳು ಬೇಕಾಗತ್ತೆ. ಇಲ್ಲಿ ಆಲ್ರೆಡಿ ನಿಮಗೆ ಕಳೆದ ವಿಡಿಯೋದಲ್ಲಿ ಹೇಳಿದ್ದೀವಿ ಅಂಶಗಣ ಅಂದರೆ ಏನು ಅಂತೇಳಿ. ಅಂಶಗಣದಲ್ಲಿ ಮೂರು ಪ್ರಕಾರಗಳು ಬರುತ್ತೆ. ಒಂದು ಬ್ರಹ್ಮಗಣ, ವಿಷ್ಣುಗಣ, ರುದ್ರಗಣ. ನಿಮಗೆ ಮಾಹಿತಿ ಇರುತ್ತೆ. ಬ್ರಹ್ಮಗಣ ಎರಡು ಅಂಶವುಳ್ಳದ್ದು ನಾಲ್ಕು ಬಗೆ, ವಿಷ್ಣುಗಣ ಮೂರು ಅಂಶವುಳ್ಳದ್ದು ಎಂಟು ಬಗೆ, ರುದ್ರಗಣ ನಾಲ್ಕು ಅಂಶವುಳ್ಳದ್ದು ಹದಿನಾರು ಬಗೆ ಅಂತೇಳಿ. ಇಲ್ಲಿ ಅಂಶ ಅಂದರೆ ಆಲ್ರೆಡಿ ಹೇಳಿದ್ದೀವಿ ಕಳೆದ ತರಗತಿನಲ್ಲಿ, ಸುಮ್ಮನೆ ನಿಮಗೆ ಮತ್ತೊಂದು ಸಲ ರೀಕಾಲ್ ಮಾಡೋದಕ್ಕೋಸ್ಕರ. ಒಂದು ಗುರು ಬಂದರೆ ಪ್ರಾರಂಭದಲ್ಲಿ, ಗಣದ ಆರಂಭದಲ್ಲಿ, ಪ್ರತಿ ಗಣದ ಆರಂಭದಲ್ಲಿ ಒಂದು ಗುರು ಬಂದರೆ ಅದು ಒಂದು ಅಂಶ.
ನಂತರ ಬರ್ತಕ್ಕಂಥ ಪ್ರತಿ ಲಘು ಪ್ರತಿ ಗುರುವಿಗೂ ಒಂದೊಂದು ಅಂಶ ಆಗುತ್ತೆ. ಅಥವಾ ಗಣದ ಪ್ರಾರಂಭದಲ್ಲಿ, ಸಾಲಿನ ಪ್ರಾರಂಭದಲ್ಲಿ ಅಲ್ಲ, ಗಣದ ಪ್ರಾರಂಭದಲ್ಲಿ ನಮ್ಗೆ ಏನು ಬರಬೇಕಾಗುತ್ತೆ, ಒಂದು ಗುರು ಬರಬೇಕು. ಒಂದು ಗುರು ಬಂದಿಲ್ಲ ಅಂದರೆ ಎರಡು ಲಘುಗಳು ಕಂಪಲ್ಸರಿ ಬರಲೇಬೇಕು. ಮೊದಲ ಒಂದು ಗುರುಗೆ ನಾವು ಒಂದು ಅಂಶ ಅಂತೀವಿ, ಅಥವಾ ಮೊದಲು ಎರಡು ಲಘು ಬಂದರೆ ಅದನ್ನು ಒಂದು ಅಂಶ ಅಂತೀವಿ. ನಂತರ ಬರ್ತಕ್ಕಂಥ ಪ್ರತಿ ಲಘು ಪ್ರತಿ ಗುರುವಿಗೆ ಒಂದೊಂದು ಅಂಶ ಅಂತೇಳಿ ಹೇಳ್ತೀವಿ. ಇದರಲ್ಲಿ ಏನಾದ್ರು ಡೌಟ್ ಇದ್ದರೆ ನಿಮಗೆ ಅಂಶಗಣದಲ್ಲಿ ಮಾಹಿತಿ ಇದೆ, ಅದನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ಈಗ ಸಾಂಗತ್ಯಕ್ಕೆ ಹೋಗೋಣ ಬನ್ನಿ. ಸಾಂಗತ್ಯಕ್ಕೆ ಆಲ್ರೆಡಿ ಇಲ್ಲಿ ಒಂದು ಪೊಯಮನ ಕೊಟ್ಟಿದ್ದೀವಿ, ನೋಡ್ಕೊಳ್ಳಿ. ಅದು ಬಡವಗೆ ಬಲು ರೋಗ ಬಂದು ಬಾಯಿ ಬಿಡಲೋರ್ವ ರೆಡಹಿಯು ಕಾಣ ರೂರ್ವಿಯಳು ಒಡವೆಯುಳ್ಳ ವಗಲ್ಪರುಜೆ ಬರೆ ವಿಸ್ಮಯ ಬಡುತ್ತಾ ಸಾರುವುದು ಸಹಜ ಅಂತ ಹೇಳಿ. ಓಕೆನಾ? ಇದು ಪೊಯಮ್ ನೋಡಿ. ಬಡವಗೆ ಬಲು ರೋಗ ಬಂದು ಬಾಯಿ ಬಾಯ್ವಿಡಲೋರ್ವ ರೆಡಹಿಯು ಕಾಣರು ಕಾಣರೂರ್ವಿಯಳು ಒಡವೆಯುಳ್ವ ಒಡವೆಯುಳ್ವ ಗಲ್ಪರುಜೆ ಬರೆ ವಿಸ್ಮಯ ಬಡುತ ಸಾರುವುದು ಸಹಜ ಅಂತೇಳಿ, ಬರುತ್ತಾ ಬಡುತ್ತ ಸಾರುವುದು ಸಹಜ ಅಂತೇಳಿ. ಇದಕ್ಕೆ ಲಘುಗುರುವನ್ನು ಹಾಕ್ತೀರಿ ಕೂಡ, ನೀವು ಲಘುಗುರುವನ್ನು ಹಾಕ್ತೀರಿ, ಗೊತ್ತಿದೆ ನಿಮಗೆ. ಇದನ್ನು ಒಂದು ಗಣವಿನ್ಯಾಸವನ್ನು ಮಾಡಬೇಕಾಗುತ್ತೆ. ಹೇಗೆ ಗಣವಿನ್ಯಾಸವನ್ನು ಮಾಡಬೇಕು ಅಂತಂದರೆ, ವಿಷ್ಣುಗಣ ವಿಷ್ಣುಗಣ ಅಂತಂದರೆ ನಿಮಗೆ ಮೊದಲೇ ಗೊತ್ತೇ ಇದೆ. ವಿಷ್ಣುಗಣ ಏನು ಹೇಳುತ್ತೆ, ಮೂರು ಅಂಶವುಳ್ಳದ್ದು ಅಂತ ಹೇಳುತ್ತೆ. ಹಾಗಾಗಿ ಮೊದಲ ಎರಡು ಲಘುಗೆ ಒಂದು ಅಂಶ, ನಂತರ ಬರ್ತಕ್ಕಂಥ ಪ್ರತಿಯೊಂದು ಲಘು ಲಘುಗೆ ಏನಂತೀವಿ, ಒಂದು ಅಂಶ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಇದು ಹೀಗೆ ಮುಂದುವರಿತಾ ಹೋಗುತ್ತೆ. ನೋಡ್ಕೊಳ್ಳಿ ಈ ಪೊಯಮನ್ನು. ವಿಷ್ಣುಗಣ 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 ಬ್ರಹ್ಮಗಣ ಬರುತ್ತೆ. ಇದು ಲಕ್ಷಣ. ಯಾವುದ್ರದ್ದು ಲಕ್ಷಣ? ಸಾಂಗತ್ಯದ ಲಕ್ಷಣ ಆಗಿರುತ್ತೆ. ಇದ್ರದ್ದು ಒಂದೊಂದೇ ವಿವರಣೆ ಮಾಡ್ತಾ ಹೋಗೋಣ ಬನ್ನಿ. ನಿಮಗೆ ಇದು ಅರ್ಥ ಆಯಿತು ಅಂತ ಅಂದ್ಕೊತೀನಿ. ಸಾಂಗತ್ಯ ಈ ಪ್ರಕಾರದಲ್ಲಿರುತ್ತೆ. ಇದು ಒಂದು ಸಾಂಗತ್ಯದ ಒಂದು ಪದ್ಯ. ಈ ಪದ್ಯಕ್ಕೆ ನಾವೇನು ಮಾಡಿದ್ದೀವಿ, ಪ್ರಸ್ತಾರ ಹಾಕಿದ್ವಿ, ಗಣವಿನ್ಯಾಸವನ್ನು ಮಾಡಿ ಯಾವ್ಯಾವ ಗಣ ಬರುತ್ತೆ ಅಂತೇಳಿ ಕೂಡ ಮಾಡಿದ್ದೀವಿ. ಇದು ನೋಡೋದಿಕ್ಕೆ ಸೇಮ್ ಕಂದ ಪದ್ಯದ ಲಕ್ಷಣವನ್ನು ಒಳಗೊಂಡಿರ್ತದೆ. ಕಂದ ಪದ್ಯ ಹೇಗೆ ಇರುತ್ತೆ? ನಾಲ್ಕು ಸಾಲಿನ ಪದ್ಯ, ಮೊದಲ ಮತ್ತು ಮೂರನೇ ಸಾಲುಗಳು ಸಮನಾಗಿರ್ತವೆ, ಎರಡು ಮತ್ತು ನಾಲ್ಕನೇ ಸಾಲುಗಳು ಸಮನಾಗಿರುತ್ತೆ ಅಂತ ಎಲ್ಲ ಹೇಳ್ತೀವಲ್ಲ, ಆ ರೀತಿ ಇರುತ್ತೆ. ಆದರೆ ಇದು ನಾವು ಸಾಂಗತ್ಯ ಅಂತೇಳಿ ಪರಿಗಣಿಸ್ಕೊಳ್ಬೇಕಾಗತ್ತೆ. ಕಂದ ಪದ್ಯ ಬೇರೆ, ಸಾಂಗತ್ಯ ಬೇರೆ ಆಗುತ್ತೆ. ಇದು ಅರ್ಧ ಸಮವೃತ್ತವಾಗಿದೆ. ಮೊದಲನೇ ಪಾಯಿಂಟ್ ನೋಡಿ, ಮೊದಲ ಎರಡು ಸಾಲುಗಳು ಸಮವಾಗಿರುತ್ತೆ, ನೆಕ್ಸ್ಟ್ ನಂತರದ ಎರಡು ಸಾಲುಗಳು ಒಂಥರ ಇರುತ್ತೆ. ಹಾಗಾಗಿ ಇದು ಅರ್ಧ ಸಮವೃತ್ತಗಳು ಅಂತೇಳಿ ಕರಿತೀವಿ. ಪೂರ್ವಾರ್ಧಕ್ಕೆ ಉತ್ತರಾರ್ಧ ಸಮವಾಗಿರುತ್ತೆ ಅಂತೇಳಿ ಆಲ್ರೆಡಿ ನಮಗೆ ಕಂದ ಪದ್ಯದ ಲಕ್ಷಣ ಗೊತ್ತಿರುತ್ತೆ. ಮೊದಲ ಎರಡು ಸಾಲುಗಳು ಪೂರ್ವಾರ್ಧ, ನಂತರದ ಎರಡು ಸಾಲುಗಳು ಉತ್ತರಾರ್ಧ, ಅದಕ್ಕೆ ಸಮವಾಗಿರುತ್ತೆ. ಇದು ನಾಲ್ಕು ಸಾಲುಗಳಿಂದ ಕೂಡಿರ್ತದೆ ಸಾಂಗತ್ಯ, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ನಾಲ್ಕು ಸಾಲುಗಳಿಂದ ಕೂಡಿರ್ತದೆ. ಆದಿ ದ್ವಿತೀಯಾಕ್ಷರ ಪ್ರಾಸ ಕಡ್ಡಾಯವಾಗಿರುತ್ತದೆ. ನೋಡಿ, ಬಡ, ರೆಡ, ಒಡ, ಬಡು. ನೋಡಿ, ಈ ಎರಡನೇ ದ್ವಿತೀಯಾಕ್ಷರ ಪ್ರಾಸ ಕಡ್ಡಾಯವಾಗಿರುತ್ತಿಲ್ಲಿ. ಯಾವುದೇ ಪದ್ಯವನ್ನು ತಗೊಳ್ಳಿ ನೀವು.
ಅಲ್ಲಿ ಸಾಂಗತ್ಯದಲ್ಲಿ ಇದೊಂದು ಕೂಡ ನೆನಪಿರಬೇಕಾಗುತ್ತೆ, ಪ್ರಶ್ನೆಯನ್ನು ಕೇಳೋಕೆ ಕೂಡ ಸಾಧ್ಯತೆ ಇರುತ್ತೆ. ಸಾಂಗತ್ಯದ ಯಾವ ಅಕ್ಷರಗಳು ಅಥವಾ ಯಾವ ಪ್ರಾಸ ಕಡ್ಡಾಯವಾಗಿರುತ್ತೆ ಅಂದರೆ ಆದಿಪ್ರಾಸದ ದ್ವಿತೀಯಾಕ್ಷರದ ಪ್ರಾಸ ಕಡ್ಡಾಯವಾಗಿರುತ್ತೆ. ಇದೊಂದನ್ನು ನೆನಪಿಟ್ಕೊಳ್ಳಿ. ಒಂದು ಮತ್ತು ಮೂರನೇ ಸಾಲುಗಳು ಹಿರಿಯ ಸಾಲುಗಳಾಗಿರ್ತವೆ. ನೋಡಿ, ಒಂದನೇ ಸಾಲು ಮತ್ತು ಮೂರನೇ ಸಾಲುಗಳು ಹಿರಿಯ ಸಾಲುಗಳಾಗಿರ್ತವೆ. ನಾಲ್ಕು ವಿಷ್ಣುಗಣ ಹೊಂದಿರುತ್ತವೆ. ನೋಡಿ, ಮೊದಲನೇ ಸಾಲಲ್ಲಿ ನಾಲ್ಕು ವಿಷ್ಣುಗಣ ಇದೆ. ನೆಕ್ಸ್ಟ್ ಮೂರನೇ ಸಾಲಲ್ಲೂ ಕೂಡ ನಾಲ್ಕು ನಾಲ್ಕು ವಿಷ್ಣುಗಣಗಳನ್ನು ಒಳಗೊಂಡಿರ್ತದೆ. ಚೆನ್ನಾಗಿ ನೆನಪಿಟ್ಕೊಳ್ಳಿ. ಒಂದು ಮತ್ತು ಮೂರನೇ ಸಾಲುಗಳು ಹಿರಿಯ ಸಾಲುಗಳು, ಅಂದರೆ ದೊಡ್ಡ ಸಾಲುಗಳು. ಪ್ರತಿ ಒಂದು ಹಿರಿಯ ಸಾಲು ಎಷ್ಟೆಷ್ಟು ವಿಷ್ಣುಗಣವನ್ನು ಹೊಂದಿರುತ್ತೆ ಅಂದರೆ ನಾಲ್ಕು ನಾಲ್ಕು ವಿಷ್ಣುಗಣಗಳನ್ನು ಹೊಂದಿರುತ್ತೆ. ಎರಡು ಮತ್ತು ನಾಲ್ಕನೇ ಸಾಲುಗಳು ಕಿರಿಯ ಸಾಲುಗಳಾಗಿರ್ತವೆ. ನಿಮಗೆ ಗೊತ್ತಿದೆ, ಆಲ್ರೆಡಿ ನೋಡಿರ್ತಾರೆ. ಎರಡು ಮತ್ತು ನಾಲ್ಕನೇ ಸಾಲುಗಳು ಕಿರಿಯ ಸಾಲುಗಳಾಗಿರುತ್ತೆ. ಎರಡು ವಿಷ್ಣುಗಣ ಒಂದು ಬ್ರಹ್ಮಗಣ ಇರುತ್ತೆ. ನೋಡಿ, ಕಿರಿಯ ಸಾಲುಗಳಲ್ಲಿ ಅಂದರೆ ಎರಡು ಮತ್ತು ನಾಲ್ಕನೇ ಸಾಲಿನಲ್ಲಿ ಎರಡು ವಿಷ್ಣುಗಣ ಒಂದು ಬ್ರಹ್ಮಗಣ ಇರುತ್ತೆ. ಇಲ್ಲೂ ಕೂಡ ಹಾಗೆಯೇ ನಾಲ್ಕನೇ ಸಾಲಲ್ಲಿ ಕೂಡ ಇದನ್ನೊಂದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಏಳು ಮತ್ತು ಹದಿನಾಲ್ಕನೇ ಸ್ಥಾನಗಳು ಬ್ರಹ್ಮಗಣಗಳಾಗಿದ್ದು ಉಳಿದವು ವಿಷ್ಣುಗಣಗಳಾಗಿರುತ್ತವೆ. ನೋಡಿ, ಇದು ಒಂದನೇ ಸ್ಥಾನ, ಎರಡನೇ ಸ್ಥಾನ, ಮೂರನೇ ಸ್ಥಾನ, ನಾಲ್ಕನೇ ಸ್ಥಾನ, ಐದು, ಆರು, ಇದು ಏಳನೇ ಸ್ಥಾನ. ಅಂದರೆ ಮೊದಲ ಎರಡು ಸಾಲುಗಳಲ್ಲಿ ಕೊನೆಯ ಗಣ ಏನಾಗಿರಬೇಕು? ಬ್ರಹ್ಮಗಣ ಆಗಿರಬೇಕು. ನಂತರದ ಎರಡು ಸಾಲುಗಳ ಕೊನೆಯ ಗಣ ಬ್ರಹ್ಮಗಣ, ಅಂದರೆ ಏಳನೇ ಗಣ ಏಳನೇ ಗಣ, ಏಳು ಮತ್ತು ಹದಿನಾಲ್ಕು ಮೊದಲ ಪೂರ್ವಾರ್ಧದಲ್ಲಿ ಏಳನೇ ಗಣ, ಉತ್ತರಾರ್ಧದಲ್ಲೂ ಕೂಡ ಏಳನೇ ಗಣ. ಅಂದರೆ ನಾಲ್ಕು ಸಾಲುಗಳು ಒಟ್ಟಿಗೆ ತಗೊಂಡ್ರೆ ಏಳು ಮತ್ತು ಹದಿನಾಲ್ಕನೇ ಗಣಗಳೇನಾಗಿರಬೇಕು? ಬ್ರಹ್ಮಗಣಗಳಾಗಿರಬೇಕು. ಉಳಿದವು ವಿಷ್ಣುಗಣಗಳಾಗಿರಬೇಕು ಅಂತ ಹೇಳೋದೇ ಸಾಂಗತ್ಯದ ಲಕ್ಷಣ. ಈ ಲಕ್ಷಣಗಳನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ನಿಮಗೆ ಲಘು ಗುರು ಹಾಕೋದು ಗೊತ್ತಾಗುತ್ತೆ, ಅಂಶದ ಆಧಾರದ ಮೇಲೆ ಗಣ ವಿಂಗಡಣೆ ಮಾಡೋದು ಕೂಡ ಗೊತ್ತಾಗುತ್ತೆ. ಆದರೆ ಇದ್ರ ಒಳಗಡೆ ಯಾವ ರೀತಿ ಬೇಕಾದರೂ ಆ ಥರ ಪ್ರಶ್ನೆಯನ್ನು ಕೇಳ್ಬೋದು. ಮೊದಲ ಸಾಲುಗಳನ್ನು ಕೊಟ್ಟು ಇದು ಎಷ್ಟು ಗಣಗಳನ್ನು ಒಳಗೊಂಡಿದೆ, ಇದು ಯಾವ ಸಾಂಗತ್ಯ ಪ್ರಕಾರ, ಅದು ತ್ರಿಪದಿನ ಯಾವುದು ಅಂತಲೂ ಕೂಡ ಕೇಳೋ ಸಾಧ್ಯತೆ ಇರುತ್ತೆ. ಮುಂದೆ ಪ್ರಶ್ನೆಗಳು ಬರುತ್ತೆ, ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂಥ ಪ್ರಶ್ನೆಗಳು. ಹಾಗಾಗಿ ನೆನ್ಪಿಟ್ಕೊಳ್ಳಿ, ಏಳು ಮತ್ತು ಹದಿನಾಲ್ಕನೇ ಗಣಗಳು ಏನಾಗಿರುತ್ತೆ? ಬ್ರಹ್ಮಗಣಗಳಾಗಿರುತ್ತೆ, ಉಳಿದವು ವಿಷ್ಣು ಗಣಗಳಾಗಿರ್ತವೆ. ಹಾಗಾಗಿ ಇದು ವಿಷ್ಣು ಗಣ ಪ್ರಧಾನ ಸಾಂಗತ್ಯ ಆಗಿರುತ್ತೆ. ನೆಕ್ಸ್ಟು ಒಟ್ಟು ಹದಿನಾಲ್ಕು ಗಣಗಳಿರ್ತವೆ. ಇದನ್ನೊಂದನ್ನು ನೆನ್ಪಿಟ್ಕೊಳ್ಳಿ. ಸಾಂಗತ್ಯದಲ್ಲಿ ಒಟ್ಟು ಎಷ್ಟು ಗಣಗಳಿರ್ತವೆ ಅಂದರೆ ಹದಿನಾಲ್ಕು ಗಣಗಳು ಇರುತ್ತೆ. ಇಲ್ಲಿ ಯಾವ ರೀತಿ ಪ್ರಶ್ನೆಗಳನ್ನು ಬೇಕಾದರೂ ಅವರು ಕೇಳೋದ್ರಿಂದ ಇದನ್ನು ಈ ಟೇಬಲನ್ನು ನೀವು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ವಿಷ್ಣುಗಣ ವಿಷ್ಣುಗಣ ನಾಲ್ಕು ಪ್ಲಸ್ ಎರಡು ವಿಷ್ಣುಗಣ ಒಂದು ಬ್ರಹ್ಮಗಣ. ಈ ಒಂದು ಬ್ರಹ್ಮಗಣ ಎಲ್ಲಿ ಬರುತ್ತೆ? ಏಳನೇ ಸ್ಥಾನ ಮತ್ತು ಹದಿನಾಲ್ಕನೇ ಸ್ಥಾನದಲ್ಲಿ ಬರುತ್ತೆ. ಇಷ್ಟು ವಿಚಾರನ ನೀವು ಚೆನ್ನಾಗಿ ನೆನ್ಪಿಟ್ಕೊಂಡಿದ್ದೆ ಆದರೆ ಸಾಂಗತ್ಯವನ್ನು ಈಸಿಯಾಗಿ ನೀವು ಗುರುತಿಸ್ಬೋದು. ಸಾಂಗತ್ಯದ ಮೇಲೆ ಯಾವುದೇ ಪ್ರಶ್ನೆಯನ್ನು ಕೇಳಿದ್ರು ಕೂಡ ನೀವು ಸಾಲ್ವ್ ಮಾಡ್ಬೋದು. ಹಾಗಾಗಿ ಈ ಟೇಬಲನ್ನು ನೀವು ಒಂದ್ಸಲ ಮನನ ಮಾಡ್ಕೊಂಡ್ರಿಂದ ಬರ್ಕೊಂಡು ನಿಮಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಮತ್ತು ಇನ್ನೊಂದು ಸಲ ನೋಡ್ಕೊಳ್ಳಿ. ಇದು ಅರ್ಧ ಸಮವೃತ್ತ, ನಾಲ್ಕು ಸಾಲುಗಳಿಂದ ಕೂಡಿರ್ತದೆ. ಯಾವ ಥರ? ಕಂದ ಪದ್ಯದ ರೀತಿಯಲ್ಲೇ. ಆದಿ ದ್ವಿತೀಯಾಕ್ಷರದ ಪ್ರಾಸ ಕಡ್ಡಾಯವಾಗಿರುತ್ತೆ. ಒಂದನೇ ಮತ್ತು ಮೂರನೇ ಸಾಲುಗಳು ಹಿರಿಯ ಸಾಲುಗಳಿದ್ದು ಸಮಾನವಾಗಿರ್ತವೆ, ನಾಲ್ಕು ವಿಷ್ಣುಗಣ ಹೊಂದಿರ್ತವೆ. ಎರಡು ಮತ್ತು ನಾಲ್ಕನೇ ಸಾಲುಗಳು ಕಿರಿಯ ಸಾಲುಗಳಾಗಿದ್ದು ಎರಡು ವಿಷ್ಣುಗಣ ಪ್ಲಸ್ ಒಂದು ಬ್ರಹ್ಮಗಣ, ಎರಡು ವಿಷ್ಣುಗಣ ಒಂದೊಂದು ಬ್ರಹ್ಮಗಣವನ್ನು ಒಳಗೊಂಡಿರ್ತವೆ. ಏಳು ಮತ್ತು ಹದಿನಾಲ್ಕನೇ ಸ್ಥಾನಗಳು ಬ್ರಹ್ಮಗಣ ಆಗಿರ್ತವೆ, ಉಳಿದವು ವಿಷ್ಣುಗಣ. ಒಟ್ಟು ಹದಿನಾಲ್ಕು ಗಣ ಇರ್ತವೆ. ಇದಿಷ್ಟು ಕೂಡ ನಿಮಗೆ ಮನನ ಆಗಿದೆ ಅಂತ ಹೇಳ್ತಾ ಮುಂದೆ ಹೋಗೋಣ. ಇದು ಪ್ರಶ್ನೆ ಯಾವ ರೀತಿ ಬೇಕಾದರೂ ಕೇಳ್ಬೋದು, ಹಾಗಾಗಿ ಇದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಮತ್ತೆ ಮತ್ತೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ನೆಕ್ಸ್ಟು ಮುಂದೆ ಹೋಗೋಣ ಬನ್ನಿ. ಈ ಸಾಂಗತ್ಯ ಕವಿಗಳು ಯಾವ ಯಾವ ಕೃತಿಗಳನ್ನ ರಚನೆ ಮಾಡಿದ್ದಾರೆ ಅಂತಕ್ಕಂಥದ್ದು ಇಲ್ಲಿ ಪ್ರಮುಖವಾಗಿರ್ತಕ್ಕಂಥ ವಿಚಾರ. ಯಾಕೆಂದರೆ ಇದ್ರ ಮೇಲೂ ಕೂಡ ಪ್ರಶ್ನೆಗಳನ್ನ ಕೇಳಿದ್ದಾರೆ, ಹಾಗಾಗಿ ಇದನ್ನು ಕೂಡ ನಿಮ್ಮ ಮುಂದೆ ಪ್ರಸ್ತುತಪಡಿಸೋ ಪ್ರಯತ್ನ. ದೇವರಾಜ ಆಲ್ರೆಡಿ ಗೊತ್ತಿದೆ, ಸೊಬಗಿನ ಸೋನೆ ಇದೇ ಪ್ರಪ್ರಥಮ ಸಾಂಗತ್ಯ ಕೃತಿಯಾಗಿದೆ, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಶಿಶುಮಾಯಣ, ಅಂಜನಾ ಚರಿತೆ, ತ್ರಿಪುರ ದಹನ ಅಂತಕ್ಕಂಥ ಕೃತಿಯನ್ನು ಬರೆದಿದ್ದಾರೆ ಶಿಶುಮಾಯಣ ಅಂತಕ್ಕಂಥವ್ರು. ಚಂದ್ರ ಸಾಗರವರ್ಣಿ ಅಕಳಂಕ ಅನ್ನೋ ಕೃತಿಯನ್ನು ಬರೆದಿದ್ದಾರೆ. ಚಿಕುಪಾಧ್ಯಾಯ ಅಕ್ಷರ ಮಾಲಿಕ ಸಾಂಗತ್ಯ, ಯಾದವಗಿರಿ ಮಹಾತ್ಮೆ, ಇದನ್ನು ಕೂಡ ಹಿಂದೆ ಎಕ್ಸಾಮಲ್ಲಿ ಕೇಳಿದ್ದಾರೆ, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಚಿಕುಪಾಧ್ಯಾಯ ಅಕ್ಷರ ಮಾಲಿಕ ಸಾಂಗತ್ಯ ಮತ್ತು ಯಾದವಗಿರಿ ಮಹಾತ್ಮೆ. ಎಳವನಕಟ್ಟೆ ಗಿರಿಯಮ್ಮ ಇವ್ರದ್ದು ಕೇಳಿದ್ದಾರೆ ನೋಡಿ, ಈ ಥರ ಮಾರ್ಕ್ ಕೊಟ್ಟು ಸ್ವಲ್ಪ ಕಲರ್ ಚೇಂಜ್ ಮಾಡಿರುವಂಥದ್ದನ್ನು ಆಲ್ರೆಡಿ ಹಿಂದೆ ಎಕ್ಸಾಮಲ್ಲಿ ಕೇಳಿದ್ದಾರೆ ಅಂತೇಳಿ. ಎಳವನಕಟ್ಟೆ ಗಿರಿಯಮ್ಮ, ಚಂದ್ರಹಾಸನ ಕತೆ, ಉದ್ದಾಳಿಕನ ಕತೆ, ಅರ್ಥ ಆಯ್ತಾ? ಇದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ತಿರುಮಲಾರಾಯ ಕರ್ಣ ವೃತ್ತಾಂತ, ತಿರುಮಲಾರಾರ್ಯ ಕರ್ಣ ವೃತ್ತಾಂತ, ಕಲ್ಯಾಣ ಕೀರ್ತಿ ರಾಮನ ಚರಿತ್ರೆ, ಅಳಿಯನ ಅಳಿಯ ಲಿಂಗರಾಜ ಗಿರಿಜಾ ಕಲ್ಯಾಣ. ನೆಕ್ಸ್ಟು ದೊಡ್ಡಯ್ಯ ಚಂದ್ರನಾಥ ಚರಿತೆ, ಚಂದ್ರಪ್ರಭಾ ಅಂತಲೂ ಕೂಡ ಕರೀತಾರೆ ದೊಡ್ಡಯ್ಯ ಅವ್ರದ್ದು. ನೆಕ್ಸ್ಟು ನಿಜಗುಣ ಶಿವಯೋಗಿ ಪಶ್ಚಿಮ ರಂಗಧಾಮನ ಸಾಂಗತ್ಯ ಅಂತಕ್ಕಂಥದ್ದು, ಇದನ್ನು ಕೂಡ ಹಿಂದೆ ಎಕ್ಸಾಮಲ್ಲಿ ಕೇಳಿದ್ದಾರೆ. ಅಹೋಬಲದಾಸನ ಪರಬ್ರಹ್ಮ ಚರಿ ಚರಿತೆ. ನೆಕ್ಸ್ಟು ಇದಾದಮೇಲೆ ಅಹೋಬಲದಾಸ ಪರಬ್ರಹ್ಮ ಚರಿತೆ ಆಲ್ರೆಡಿ ಹೇಳಿದ್ದೀವಿ. ನೆಕ್ಸ್ಟು ಮೂರನೇ ಮಂಗರಸ ಪ್ರಭಂಜನ ಚರಿತೆ, ಶ್ರೀಪಾಲ ಚರಿತೆ ಅಂತ ಹೇಳಿ ಮೂರನೇ ಮಂಗರಸ ಇವ್ರದನ್ನು ಕೂಡ ಕೇಳಿದ್ದಾರೆ. ರತ್ನಾಕರ ವರ್ಣಿ ಭರತೇಶ ವೈಭವ, ಇದನ್ನಂತೂ ಸಾಕಷ್ಟು ಸಲ ಕೇಳಿದ್ದಾರೆ. ರತ್ನಾಕರ ವರ್ಣಿ ಭರತೇಶ ವೈಭವ ಕೃತಿಯು ಅದೊಂದು ಷಟ್ಪದಿನ, ಕಂದಪದ್ಯನ, ರಗಳೆನ, ಸಾಂಗತ್ಯನ ಅಂತೇಳಿ, ಸಾಂಗತ್ಯ ಅನ್ನೋದು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಕನಕದಾಸರ ಮೋಹನ ತರಂಗಿಣಿ ಕೂಡ ಸಾವಿರದ ಐನೂರ ಐವತ್ತರಲ್ಲಿ ರಚನೆ ಆಗಿರ್ತಕ್ಕಂಥ ಮೋಹನ ತರಂಗಿಣಿ ಕೂಡ ಕನಕದಾಸರದು ಸಾಂಗತ್ಯ ಕೃತಿಯಾಗಿದೆ. ಪದ್ಮಕವಿ ವರ್ಧಮಾನ ಚರಿತ್ರೆಯನ್ನು ಬರೆದಿದ್ದಾರೆ. ಸಾಳ್ವಕವಿ ವೈದ್ಯ ಸಾಂಗತ್ಯವನ್ನು ಬರೆದಿದ್ದಾರೆ. ಶಾಂತಕವಿ ಸತ್ಯೇಂದ್ರ ಚೋಳನ ಸಾಂಗತ್ಯವನ್ನು ಬರೆದಿದ್ದಾರೆ. ಪಯಣಮುನಿ ಸನತ್ಕುಮಾರ ಚರಿತೆ, ಇದನ್ನು ಕೂಡ ಕೇಳಿದ್ದಾರೆ ಹಿಂದೆ ಎಕ್ಸಾಮಲ್ಲಿ, ನೆನ್ಪಿಟ್ಕೊಳ್ಳಿ. ಸನತ್ಕುಮಾರ ಚರಿತೆಯನ್ನು ಬರೆದಂಥವರು ಪಯಣಮುನಿ, ಇದು ಕೂಡ ಸಾಂಗತ್ಯ ಕೃತಿಯಾಗಿದೆ. ಸನತ್ಕುಮಾರ ಚರಿತೆ ಕೂಡ ಸಾಂಗತ್ಯ ಕೃತಿ, ನೆನ್ಪಿಟ್ಕೊಳ್ಳಿ. ಬೊಂಬೆಯ ಲಕ್ಕ ಹರಿಶ್ಚಂದ್ರ ಸಾಂಗತ್ಯವನ್ನು ಬರೆದಿದ್ದಾರೆ. ಇವಿಷ್ಟು ಇದು ಅಲ್ಲದೆ ಇನ್ನೂ ಒಂದಷ್ಟು ಕೃತಿಗಳಿದ್ದಾವೆ, ಎಕ್ಸಾಮ್ ಪರ್ಪಸ್ಸು ಒಂದಿಷ್ಟು ಇಂಪಾರ್ಟೆಂಟ್ ಕೃತಿಗಳು ಅಂತ ಹೇಳ್ತಾ ಈ ಹಿಂದಿನ ಪರೀಕ್ಷೆಗಳಲ್ಲಿ ಏನೆಲ್ಲ ಪ್ರಶ್ನೆಗಳನ್ನು ಈ ಸಾಂಗತ್ಯದ ಮೇಲೆ ಕೇಳಿದ್ದಾರೆ ಅಂತ ನೋಡ್ತಾ ಹೋಗೋಣ. ಭರತೇಶ ವೈಭವ ಕಾವ್ಯದ ಛಂದಸ್ಸು ಆಲ್ರೆಡಿ ಇದನ್ನು ಎರಡು ಸಲ ಕೇಳಿದ್ದಾರೆ ಎರಡು ಮೂರು ಎಕ್ಸಾಮಲ್ಲಿ, ಹಾಗಾಗಿ ಎರಡು ಅಂತ ಗುರುತಿಸಿದ್ವಿ, ನಿಮಗೆ ಗೊತ್ತಾಯಿತು. ಇದು ಕಾವ್ಯದ ಸಾಂಗತ್ಯ ನೋಡಿ, ತ್ರಿಪದಿ, ಷಟ್ಪದಿ, ಸಾಂಗತ್ಯ, ಕಂದ ಅಂತ ಕೇಳಿದ್ದಾರೆ, ಸಾಂಗತ್ಯ ಕೃತಿ. ಸಾಂಗತ್ಯದ ಪೂರ್ವಾರ್ಧ ಮತ್ತು ಉತ್ತರಾರ್ಧಗಳ ಕೊನೆಯ ಗಣ ಏನಾಗಿರಬೇಕು ನೋಡಿ, ಇವಾಗ ಆಲ್ರೆಡಿ ಹೇಳಿದ್ವಿ, ಕೊನೆಯ ಗಣ ಏನಾಗಿರಬೇಕು?
ಬ್ರಹ್ಮಗಣ ಆಗಿರಬೇಕಾಗತ್ತೆ. ಮಿಕ್ಕಿದವೆಲ್ಲ ಏನಾಗಿರ್ತವೆ? ವಿಷ್ಣುಗಣ ಆಗಿರ್ತವೆ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಕೊನೆಯ ಸಾಲು ಏಳು ಮತ್ತು ಹದಿನಾಲ್ಕನೇ ಗಣಗಳೇನಾಗಿರ್ತವೆ? ಬ್ರಹ್ಮಗಣ ಹೇಳಿದ್ದೀವಿ. ಇದು ಅಂಶ ಛಂದಸ್ಸಿಗೆ ಸೇರಿದ ಪದ್ಯ ಜಾತಿ ಅಂತ ಕೇಳಿದರೆ ರಗಳೆ, ಚಂ ಚಂಪಕಮಾಲೆ, ಷಟ್ಪದಿ ಅಂತ ಕೇಳಿದರೆ ಸಾಂಗತ್ಯ. ಸಾಂಗತ್ಯ ಅಂತಕ್ಕಂಥದ್ದು ಅಂಶಗಣ ಛಂದಸ್ಸಿಗೆ ಸೇರಿದ ಸೇರಿರುವಂಥದ್ದು. ಸಂಚಿ ಹೊನ್ನಮ್ಮನ ಅಧಿಬದಿಯ ಧರ್ಮ ಕೃತಿಯು ಈ ಛಂದೋರೂಪದಲ್ಲಿದೆ ಅಂತ ಹೇಳಿದ್ದಾರೆ. ಸಂಚಿ ಹೊನ್ನಮ್ಮನ ಅಧಿಬದಿಯ ಧರ್ಮ ಸಾಂಗತ್ಯ ಕೃತಿಯಾಗಿದೆ, ನೆನ್ಪಿಟ್ಕೊಳ್ಳಿ. ಇದನ್ನು ಕೂಡ ಸಾಕಷ್ಟು ಸಲ ಎಕ್ಸಾಮಲ್ಲಿ ಕೇಳಿದ್ದಾರೆ. ಅಂಶ ಷಟ್ಪದಿಯ ಮೊದಲ ಅರ್ಧದಲ್ಲಿ ಬರುವ ಗಣಗಳ ವಿನ್ಯಾಸ ನೋಡಿ, ಅಂಶ ಷಟ್ಪದಿಯ ಮೊದಲ ಅರ್ಧದಲ್ಲಿ ಬರುವ ಗಣಗಳ ವಿನ್ಯಾಸ ಅಂತ ಹೇಳಿ ಕೇಳಿದ್ದಾರೆ. ಅಲ್ಲಿ ಆರು ವಿಷ್ಣುಗಣ, ಒಂದು ರುದ್ರಗಣ ಬರುತ್ತೆ. ಇದು ಕೂಡ ಅಂಶ ಷಟ್ಪದಿನಲ್ಲಿ ಕೇಳಿದ್ದಾರೆ. ಈ ಪ್ರಶ್ನೆಯನ್ನು ಕೂಡ ಕೇಳಿರೋದ್ರಿಂದ ಇಲ್ಲಿ ನೋಡ್ಕೊಳ್ಳಿ. ನೆಕ್ಸ್ಟು ಇದಾದಮೇಲೆ ಮುಂದೆ ಹೋಗೋಣ. ಸಾಂಗತ್ಯ ಛಂದೋಬಂಧದ ಪದ್ಯವೊಂದರ ಗಣದ ಸಂಗ ಸಂಖ್ಯೆ ಹೆಂಗಿರುತ್ತೆ ಅಂತೇಳಿ. ಸಾಂಗತ್ಯ ಛಂದೋಬಂಧದ ಪದ್ಯವೊಂದರ ಗಣಸಂಖ್ಯೆ ಆಲ್ರೆಡಿ ನಿಮಗೆ ಕೊಟ್ಟಿದ್ದೀವಿ, ಒಂದ್ಸಲ ಮಾಡ್ಕೊಳ್ಳಿ. ನಾಲ್ಕು ವಿಷ್ಣುಗಣ ಇರಬೇಕು, ಪ್ಲಸ್ ಎರಡನೇ ಸಾಲಲ್ಲಿ ಎರಡು ವಿಷ್ಣುಗಣ, ಒಂದು ಬ್ರಹ್ಮಗಣ ಇರಬೇಕು. ಆ ರೀತಿ ಒಟ್ಟು ಏಳು ಏಳು ಹದಿನಾಲ್ಕು ಗಣಗಳಿರಬೇಕು. ಅದನ್ನೊಂದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಸಾಂಗತ್ಯ ಛಂದಸ್ಸಿನಲ್ಲಿ ಬರೆದ ಕನ್ನಡದ ಕವಿ ಯಾರು ಅಂತ ಕೇಳಿದರೆ ರಾಘವಾಂಕ, ಹರಿಹರ, ಕುಮಾರವ್ಯಾಸ, ರತ್ನಾಕರ ವರ್ಣಿ. ರತ್ನಾಕರ ವರ್ಣಿಯ ಭರತೇಶ ವೈಭವ ಅದು ಒಂದು ಸಾಂಗತ್ಯ ಕೃತಿ, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಇವುಗಳಲ್ಲಿ ಸಾಂಗತ್ಯದಲ್ಲಿ ರಚಿತವಾದ ಕಾವ್ಯ ಯಾವುದು ಅಂತ ಕೇಳಿದರೆ ಅನಂತನಾಥ ಪುರಾಣ, ಶಾಂತಿ ಪುರಾಣ, ಭರತೇಶ ವೈಭವ, ಗಿರಿಜಾ ಕಲ್ಯಾಣ. ಓಕೆನಾ? ಭರತೇಶ ವೈಭವ ಅಂತಕ್ಕಂಥದ್ದು ಇಲ್ಲಿ ಸಾಂಗತ್ಯದಲ್ಲಿ ರಚನವಾಗಿರ್ತಕ್ಕಂಥ ಕಾವ್ಯ. ನೆಕ್ಸ್ಟು ಗರಗದ್ದನೆದ್ದಳು ಪಂಡಿತೆ ಕೈ ಮುಗಿದರಸನ ಭಿನ್ನಹವೆಂದು ನಗುತ, ಇದರ ಛಂದಸ್ಸು ಅಂತ ಕೇಳಿದರೆ ಇಲ್ಲಿ ನಾವು ಲಘುಗುರುವನ್ನು ಹಾಕಬೇಕಾಗತ್ತೆ. ಲಘುಗುರುವನ್ನು ಹಾಕಿ ನಾವು ಏನು ಮಾಡಬೇಕಾಗತ್ತೆ, ಗಣಗಳನ್ನ ವಿನ್ಯಾಸ ಮಾಡ್ತಾ ಹೋಗಬೇಕಾಗತ್ತೆ. ಆವಾಗ ಅದು ವಿಷ್ಣು ಗಣ ಬರುತ್ತಾ ಅಥವಾ ಬೇರೆ ಯಾವುದಾದ್ರೂ ರಗಳೆಗೆ ಬರುತ್ತಾ ಅನ್ನೋದನ್ನೆಲ್ಲ ಅಬ್ಸರ್ವ್ ಮಾಡಿ ಏನು ಮಾಡಬೇಕಾಗತ್ತೆ, ಆಪ್ಷನ್ ಕೊಡೋದ್ರ ಆಧಾರದ ಮೇಲೆ ಗುರುತಿಸ್ಬೋದು ನಾವು. ಇದು ಸಾಂಗತ್ಯನ, ಏಳಿನ, ಕಂದನ, ತ್ರಿಪದಿನ. ಕಂದ ಪದ್ಯ ಆಗೋದಿಲ್ಲ, ಯಾಕೆ ಕಂದ ಪದ್ಯವನ್ನು ಮಿನಿಮಮ್ ಎರಡು ಸಾಲುಗಳನ್ನ ಕೊಟ್ಟೆ ಕೊಡ್ತಾರೆ. ತ್ರಿಪದಿನೂ ಕೂಡ ಆಗೋದಿಲ್ಲ. ಇದು ಒಂದು ಸಾಂಗತ್ಯ ಛಂದಸ್ಸು ಆಗಿದೆ. ವಂದಿಸಿ ಬರೆಯಿರಿ ಕೂಡ ಪ್ರಶ್ನೆಯಲ್ಲಿ ಕೇಳಿದರೆ ಯಾವ ರೀತಿ ಕೇಳ್ತಾರೆ ವಂದಿಸಿ ಬರೆಯಿರಿನಲ್ಲಿ ನೋಡಿ. ಸಾಂಗ್ ಎ ಪಟ್ಟಿನಲ್ಲಿ ಸಾಂಗತ್ಯ, ಉತ್ಪಲಮಾಲ, ಕಂದ, ಪಿರಿಯಕ್ಕರ ಅಂತ ಕೇಳಿದರೆ, ಬಿ ಪಟ್ಟಿನಲ್ಲಿ ಮಾತ್ರಾವೃತ್ತ, ಅಂಶ ಗಣ ಗಣಾನ್ವಿತ ಸಮವೃತ್ತ, ಹಿರಿಯ ಪದಗಳುಳ್ಳ ಅಂಶ ವೃತ್ತ, ಇಪ್ಪತ್ತು ಅಕ್ಷರಗಳ ಸಾಲಿನ ಸಂಸ್ಕೃತ ವೃತ್ತ ಅಂತ ಹೇಳಿರ್ತಾರೆ. ನಾನು ಇಲ್ಲಿ ಕಲರ್ ಮಾಡಿದ್ದೀನಿ. ಸಾಂಗತ್ಯ ಅನ್ನೋದು ಅಂಶಗಣಾನ್ವಿತ ಸಮವೃತ್ತ ಆಗಿರುತ್ತೆ ಎ. ಬೇಕಂದ್ರೆ ನೋಡ್ಕೊಳ್ಳಿ. ಬಿ ಉತ್ಪಲಮಾಲ ವೃತ್ತ ಅಂತಂದ್ರೆ ಅದು ಇಪ್ಪತ್ತು ಅಕ್ಷರಗಳ ಸಾಲಿನ ಸಂಸ್ಕೃತ ವೃತ್ತ ಆಗಿದೆ. ಆಲ್ರೆಡಿ ಇದನ್ನು ವೃತ್ತ ಖ್ಯಾತ ಕರ್ನಾಟಕ ವೃತ್ತಗಳಲ್ಲಿ ಇದ್ರ ಬಗ್ಗೆ ವಿವರಿಸಿದ್ದೀವಿ, ನೋಡ್ಕೊಳ್ಳಿ. ಕಂದ ಮಾತ್ರಾ ವೃತ್ತ ಆಗಿದೆ. ಪಿರಿಯಕ್ಕರ ಅದು ಹಿರಿಯ ಪದಗಳುಳ್ಳ ಅಂಶ ವೃತ್ತ ಅಂತೇಳಿ. ಆಗ ಈ ಥರನೂ ಕೂಡ ಪ್ರಶ್ನೆಯನ್ನು ಕೇಳ್ತಾರೆ ಅಂತ ಹೇಳ್ತಾ ಇದುವರೆಗೂ ಕೂಡ ಸಾಂಗತ್ಯ ಅನ್ನೋದು ವಿಚಾರ ನಿಮಗೆ ಚೆನ್ನಾಗಿ ಅರ್ಥ ಆಗಿದೆ ಅಂತ ಭಾವಿಸ್ಕೊಳ್ತಾ ಇಂದಿನ ತರಗತಿಗೆ ಎಲ್ರಿಗೂ ಕೂಡ ಧನ್ಯವಾದಗಳು. ಒಂದು ವೇಳೆ ಅದಕ್ಕೂ ಮುನ್ನ ನೀವು ಇನ್ನೂ ನಮ್ಮ ಚಾನಲನ್ನು Subscribe ಮಾಡಿಲ್ಲ ಅಂದರೆ Subscribe ಮಾಡಿ, ಎಲ್ಲ ವಿಡಿಯೋಗಳನ್ನ ನೋಡಿ, ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳು.